ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಕೆಂಪು ಬಸಳೆ ಸೊಪ್ಪಿಂದು ಒಂದು ದೋಸೆ ಮಾಡ್ತಾಯಿದ್ದೀನಿ. ನೋಡಿ, ಕೆಂಪು ಬಸಳೆ ಸೊಪ್ಪು ಅಂತಾರೆ ಇದಕ್ಕೆ. ಇದನ್ನೆಲ್ಲ ನಾನು ಕಿತ್ಕೊಳ್ತಾ ಇದ್ದೀನಿ. ಈ ಥರ ಕಾಂಡ ಎಳೆದಿದ್ದರೂ ಕೂಡ ಕಿತ್ಕೊಳ್ಳಿ, ಸಣ್ಣ ಸಣ್ಣಕ್ಕೆ ಕಟ್ ಕಟ್ ಮಾಡಾಕಿ ದೋಸೆಗೆ ನಾವು ಮಿಕ್ಸ್ ಮಾಡ್ಬೋದು. ಇದು ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು ಬಸಳೆ ಸೊಪ್ಪು. ನೋಡಿ, ಇದನ್ನು ಚೆನ್ನಾಗಿ ನೀರಲ್ಲಿ ತೊಳೆಯೋಣ, ಯಾಕಂದರೆ ಚಿಕ್ಕ ಚಿಕ್ಕ ಧೂಳಿರುತ್ತೆ. ನಾನು ಇದನ್ನು ಬಸಳೆ ಸೊಪ್ಪನ್ನು ಈಗ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಈರುಳ್ಳಿ, ಟೊಮೊಟೊ, ಸಣ್ಣಕ್ಕೆ ಬಸಳೆ ಸೊಪ್ಪು ನಾನು ಈ ಥರ ಹೆಚ್ಕೊಂಡಿದ್ದೀನಿ. ಇದಕ್ಕೆ ಈರುಳ್ಳಿ, ಟೊಮೊಟೊ ಹಾಕ್ತಾಯಿದ್ದೀನಿ ಒಂದು ಬಟ್ಲಲ್ಲಿ. ನೋಡಿ, ಸಣ್ಣಕ್ಕೆ ಇಷ್ಟು ಸಣ್ಣಕ್ಕಿದ್ರೆ ಸಾಕು. ಇದಕ್ಕೆ ನಾನೀಗ ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು, ಇನ್ನೊಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೋತೀನಿ. ಗೋಧಿ ಹಿಟ್ಟು, ಆಮೇಲೆ ರಾಗಿ ಹಿಟ್ಟು ಕೂಡ ನಾನು ಹಾಕ್ತಿದ್ದೀನಿ. ನೋಡಿ, ನಾನು ಏನೇನು ಹಿಟ್ಟು ಹಾಕಿದ್ದೀನಿ ಅಂದರೆ ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು, ರಾಗಿ ಹಿಟ್ಟು, ಗೋಧಿ ಹಿಟ್ಟು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ ಇದಕ್ಕೆ. ಕಡಲೆಬೇಳೆ, ಖಾರದ ಪುಡಿ, ಅರಿಶಿನ ಪೌಡ್ರು. ಖಾರದ ಪುಡಿ ಬೇಕಿಲ್ಲ ಅಂದರೆ ಸಣ್ಣಕ್ಕೆ ಹಸಿಮೆಣ್ಸಿನ್ಕಾಯಿ ಹೆಚ್ಚಿ ಕಟ್ ಮಾಡಿ ಕೂಡ ಹಾಕ್ಕೋಬೋದು. ಇದಕ್ಕೆ ನೀರು ಹಾಕಿ ಈಗ ಎಲ್ಲ ಮಿಕ್ಸ್ ಮಾಡೋಣ. ದೋಸೆ ಅದಕ್ಕೆ ನಾವು ಇದನ್ನು ಕಲಿಸ್ಬೇಕು. ತುಂಬ ಚೆನ್ನಾಗಿರುತ್ತೆ. ಒಂದೊಂದು ಸಲ ಬೆಳ ಬೆಳಗ್ಗೆ ಏನಪ್ಪ ತಿಂಡಿ ಮಾಡೋದು ಅಂತ ಅಂದ್ಕೊತಾ ಇರ್ತೀವಿ. ಈ ಥರ ನಾವು ದಿಢೀರಂತ ಒಂದು ಹೆಲ್ತಿಯಾಗಿರೋ ಒಂದು ದೋಸೆನ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅದು ನಾವು ಇದಕ್ಕೇನು ವಿಶೇಷ ಅಂದರೆ ಕೆಂಪು ಬಸಳೆ ಸೊಪ್ಪು ಹಾಕಿದ್ದೀವಿ. ನೋಡಿ, ಈ ಥರ ನಾವು ದೋಸೆ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ನೋಡಿ, ಈ ಥರ ತುಂಬ ರುಚಿಯಾಗಿರುತ್ತೆ ಬಸಳೆ ಸೊಪ್ಪು. ನಿಮಗೆಲ್ಲರೇ ಸಿಕ್ಕರೆ ಈ ಥರ ಒಂದು ದೋಸೆ ಮಾಡಿ, ಚೆನ್ನಾಗಿರುತ್ತೆ. ಈಗ ಬನ್ನಿ ದೋಸೆ ಹಾಕೋಣ. ಕೆಂಪು ಬಸಳೆ ಸೊಪ್ಪು ಹಾಕಿ ಮಾಡಿರುವ ಅಂಥ ಒಂದು ದೋಸೆ ಇದು. ಇದಕ್ಕೆ ನಾವೀಗ ಒಂದು ಪ್ಲೇಟ್ ಮುಚ್ಚಿಬಿಡೋಣ.
ಈಗ ಒಂದು ಸೈಡ್ ಬೆಂದಿದೆ, ಇದನ್ನು ತಿರುವಾಕೋಣ ನಾವೀಗ. ನೋಡಿ, ಇದಕ್ಕೆ ತುಪ್ಪ ಹಾಕ್ತಾಯಿದ್ದೀನಿ, ಚಟ್ನಿ ಪುಡಿ. ಇದು ಹಾಗೆ ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಯಾಕಂದರೆ ನಾವು ಇದಕ್ಕೆ ಈರುಳ್ಳಿ, ಟೊಮೊಟೊ, ಖಾರದ ಪುಡಿ, ಜೀರಿಗೆ, ಕಡಲೆಬೇಳೆ ಎಲ್ಲ ಹಾಕಿದ್ದೀವಿ. ಸ್ವಲ್ಪ ಮೇಲೆ ಚಟ್ನಿ ಪುಡಿ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಕೂಡ ತಿಂದರೆ ತುಂಬ ರುಚಿಯಾಗಿರುತ್ತೆ. ಇನ್ನೊಂದು ದೋಸೆ ಹಾಕ್ತಾಯಿದ್ದೀನಿ ನಾನು. ಇದಕ್ಕೆ ತುಪ್ಪನಾರು, ಎಣ್ಣೆನಾರು, ಬೆಣ್ಣೆನಾದರೂ ಹಾಕ್ಕೋಬೋದು. ಇದು ಕೂಡ ಈಗ ಬೆಂದಿದೆ, ತಿರುವಾಕೋಣ. ಒಮ್ಮೆ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ ಬಸಳೆ ಸೊಪ್ಪಿನ ದೋಸೆ. ಇದಕ್ಕೂ ಕೂಡ ನಾನೀಗ ಚಟ್ನಿ ಪುಡಿ ಹಾಕ್ತಾಯಿದ್ದೀನಿ. ಚಟ್ನಿ ಪುಡಿ ಇಲ್ಲ ಅಂತಂದರೆ ಚಟ್ನಿನಾರ ಚ ಹಾಕ್ಕೊಂಡು ತಿನ್ಬೋದು ಇದು. ಬಸಳೆ ಸೊಪ್ಪಿನ ದೋಸೆ. ನಾವೇನಾರೇ ಬಾಯಲ್ಲಿ ಹುಣ್ಣಾಗಿದ್ದರೆ ಬಸಳೆ ಸೊಪ್ಪು ನಾವು ಬಾಯಲ್ಲಿ ಇಟ್ಕೊಂಡು ಜಗಿತಾ ಇರ್ತೀವಿ. ಇದೊಂಥರ ಲೋಳೆ ಲೋಳೆ ಥರ ಇರುತ್ತೆ. ಇದರಲ್ಲಿ ಸಾರು, ಪಲ್ಯ ಎಲ್ಲ ಮಾಡ್ತಾರೆ. ನೋಡಿ, ಚಟ್ ರೆಡಿಯಾಗಿದೆ ದೋಸೆ. ಇದಕ್ಕೆ ನಾನು ಮೊನ್ನೆ ಕರುಂಡಿ ಮಾಡಿದ್ದೆ, ತೋರಿಸಿದ್ದೆ ಯೂಟ್ಯೂಬಲ್ಲಿ ಕರುಂಡಿ ಹೇಗೆ ಮಾಡೋದು ಅಂತ. ಕರುಂಡಿ ಜೊತೆಲೂ ತಿನ್ಬೋದು, ಚಟ್ನಿ ಜೊತೆಲೂ ಕೂಡ ತಿನ್ಬೋದು. ಚಟ್ನಿ ಇಲ್ಲ ಅಂದರೂ ಪರವಾಗಿಲ್ಲ, ಹಾಗೆ ಚಟ್ನಿ ಪುಡಿ ಕೂಡ ಹಾಕ್ಕೊಂಡು ನಾವು ತಿನ್ಬೋದು. ನೋಡಿ, ಸೂಪರಾಗಿದೆ ದೋಸೆ. ಎಲ್ಲರಿಗೂ ನಮಸ್ಕಾರ.